Karnataka ಸರ್ಕಾರದ ವಾದ ಕಾನೂನುಬದ್ಧವಾಗಿ ತಪ್ಪಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ವಕೀಲ ದಿನೇಶ್ ಪಾಟೀಲ್ ಪ್ರತಿಕ್ರಿಯೆ ನೀಡಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಎದುರು ಪಂಚಮಸಾಲಿ ಸಮುದಾಯದ ಪರ ವಕಾಲತ್ತು ವಹಿಸಿದ್ದೇನೆ. ನಮ್ಮ ಬೇಡಿಕೆ ಸಂವಿಧಾನಾತ್ಮಕವಾಗಿದೆ, ಕಾನೂನು ಪ್ರಕಾರವಿದೆ. ನಾವು ಕಾನೂನು ಹೋರಾಟದಲ್ಲಿ ಗೆಲುವು ಸಾಧಿಸುವ ವಿಶ್ವಾಸ ಇದೆ ಎಂದರು.
ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ವಿಧಾನ ಪರಿಷತ್ತಿನಲ್ಲಿ ಲಿಂಗಾಯತ ಪಂಚಮಸಾಲಿಗಳ ಬೇಡಿಕೆ ಅಸಂವಿಧಾನಿಕವಾದುದು ಅಂತ ಹೇಳಿದ್ದಾರೆ ಅಂತ ತಿಳಿದು ಬಂದಿದೆ. ನಾನು Dinesh Patil, Permanent Backward Commission ಬೆಂಗಳೂರಲ್ಲಿ ಈ ಪ್ರಕರಣದಲ್ಲಿ ನಾನು ವಕಾಲತ್ತು ವಹಿಸಿ 3 ಬಾರಿ, ಅಂದರೆ ದಿನಾಂಕ 12/2/21, 28/12/21, 4/3/22ರಂದು 3 ಬಾರಿ ಸಮಾಜದ ವತಿಯಿಂದ ಈ ಕೇಸಿನಲ್ಲಿ ವಕಾಲತ್ತು ವಹಿಸಿ ಫುಲ್ ಬ್ಯಾಕ್ವರ್ಡ್ ಕಮಿಷನ್ ಮುಂದೆ, ಅಂದರೆ ಫುಲ್ ಬೆಂಚ್ ಮುಂದೆ ನಾನು ನನ್ನ ವಾದವನ್ನು ಮಂಡಿಸಿದ್ದೀನಿ. ಈ ಮೂಲಕ ನಾನು ಏನು ಹೇಳ ಬಯಸ್ತಿದ್ದೀನಿ ಅಂದರೆ, the Karnataka State Commission for Backward Classes Act 1995 ಅಂತ ಒಂದು ಕಾನೂನಿದೆ. ಆ ಕಾನೂನಿನಲ್ಲಿ ಸೆಕ್ಷನ್ 9, ಸೆಕ್ಷನ್ 10 ಮತ್ತು ಸೆಕ್ಷನ್ 11 ಇವು ಬಹಳ ಮಹತ್ವದ ಕಲಮಗಳಾಗಿದ್ದಾವೆ. ಈ ಸೆಕ್ಷನ್ 9 ಈ ಫಂಕ್ಷನ್ಸ್ ಆಫ್ the commission ಅಂತ ಹೇಳ್ತಾರೆ ಅವರು. ಈ ಬ್ಯಾಕ್ವರ್ಡ್ ಕಮಿಷನ್ ಯಾವ್ಯಾವ ಕೆಲಸಗಳನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಅದರಲ್ಲಿ ಕ್ಲಿಯರ್ ಆಗಿ ಬರೆದಿದ್ದಾರೆ, the functions of the commission shall be as follows: to examine the request for inclusion of any class of citizens as a backward class in the list and hear the complaints of over inclusion or under inclusion of any backward class in such list and tender such advice to the state government as it deems appropriate ಅಂತ ಹೇಳ್ತಾರೆ.
ಅರ್ಜಿಗೆ ಪೂರಕವಾದ ದಾಖಲೆ ಸಲ್ಲಿಸುವ ವಿಚಾರವಾಗಿ ವಾದ ಮಂಡಿಸಿದ್ದೇವೆ. ನಮ್ಮ ವಾದ ಪರಿಗಣಿಸಿ ಬಹುತೇಕ ಜಿಲ್ಲೆಯಲ್ಲಿ ಸರ್ವೆ ನಡೆಸಿ ಮಧ್ಯಂತರ ವರದಿ. ಹೀಗಿರುವಾಗ ನಮ್ಮ ಬೇಡಿಕೆ ಸಂವಿಧಾನಾತ್ಮಕ ಎಂಬ ತಪ್ಪು ಸಂದೇಶ ಜನರಿಗೆ ಹೋಗಬಾರದು ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.